ನಮಸ್ಕಾರ ರೀ ಎಲ್ಲರಿಗೂ. ಈಗ ಸಾಕಾಗ್ಬಿಟ್ಟತ್ ಮರ, ಟಿ ವ್ಯಾಗ ನೋಡಿ, ವಾ ಫೇಸ್ಬುಕ್ಕು, ವಿ ಯೂಟ್ಯೂಬು, ಇನ್ಸ್ಟಾದಾಗ. ಅಲ್ಲಪ್ಪ, ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಡಿ ಬಾಸ್ ಅಂತ ಹೇಳಿ ಕಮೆಂಟ್ಗಳನ್ನು ಮಾಡ್ತಾರೆ ಮುಂದಿಟ್ಕೊಂಡು. ನೀವು ನಿಜವಾದ ಫ್ಯಾನ್ಸ್ ಆಗಿದ್ರಿ ಅಂದ್ರೆ ಮೊದಲು ನಿಮ್ಮ ತಂದೆ ತಾಯಿಗೆ ಮೊದಲು ಗೌರವ ಕೊಡೋಕೆ ಕಲೀರಿ. ಯಾಕಂದ್ರೆ ನಿಮ್ಮ ತಾಯಿನೂ ಒಂದು ಹೆಣ್ಣ, ನಿಮ್ಮ ತಂದೆನೂ ಒಂದು ತಂದೆನ, ಹೌದಾ? ನಿಮ್ಮ ತಾಯಿನೂ ಒಂದು ಹೆಣ್ಣ. ದಯಮಾಡಿ ಏನಂದ್ರೆ ಫ್ಯಾನ್ಸ್ ಅಂತ ಇಟ್ಕೊಂಡು ಅವ್ರ ಫ್ಯಾನ್ಸ್ ಹಿಂಗಂದ್ರು, ಇವ್ರ ಫ್ಯಾನ್ಸ್ ಹಿಂಗಂದ್ರು ಅಂತಂದು ಸುಮ್ಮ ಸುಮ್ಮನೆ ಖಾಲಿ ಪಾಲ್ತು ಹಾಂ ಅವ್ರಿಗೆ ಕಮೆಂಟ್ ಮಾಡಿದ್ರೆ ಎದಕ್ಕೆ ಬೇಕು? ಹಾಂ, ಹಿಡಿದು ಒದ್ರಂದ್ರೆ ನಿಮ್ಮನ್ನು ಒದಿತಾರೆ ಹೊರತಾಗಿ ಅಲ್ಲಿ ಏನು ಹೀರೋ ಹೀರೋ ಅಂತಿರಲ್ಲ, ಯಾರೂ ಬಂದು ನಿಮ್ಮನ್ನು ಕಾಪಾಡೋದಿಲ್ಲ. ಯಾಕಂದ್ರೆ ಅವ್ರದ್ದು ಅವ್ರಿಗೆ ಸಾಕಾಗಿರುತ್ತೆ, ಹೌದಾ? ಅವ್ರಿಗೆ ಒಂದು ಏನೋ ಕೇಸ್ ಆಗೈತಿ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಅವ್ರಿಗೆ ಏನು ತೊಂದರೆ ಆಗೈತಿ ಅವ್ರಿಗೆ ಬಿಟ್ಟು ಕೊಟ್ಟಿದ್ದದು, ಹೌದಾ? ಅವ್ರಿಗೇನು ನ್ಯಾಯಯುತವಾಗಿ ಅವ್ರದ್ದು ನಿರಪರಾಧಿ ಇದ್ರೆ ನಿರಪರಾಧಿ ಅಂತ ಬರುತ್ತೆ, ಅಪರಾಧಿ ಇದ್ರೆ ಅಪರಾಧಿ ಅಂತ ಬರುತ್ತೆ. ಅದು ಹೋಗಲಿ, ಅದು ಸೆಕೆಂಡ್ರಿ. ನೀವು ಒಂದು ಫ್ಯಾನ್ಸ್ ಅಂತಂದು ಅದ್ರ ಟೈಟಲ್ ಒಳಗೆ ಇಟ್ಕೊಂಡು ಬೇರೆಯವ್ರಿಗೆ ಕಮೆಂಟ್ ಮಾಡಿದ್ರೆ ನಿಮಗೇನು ಸಿಗುತ್ತೆ, ಹೌದಾ? ನೀವೇ ಅಂತ ಗೊತ್ತಾದ್ರಂದ್ರೆ ಪೊಲೀಸರು ಬಿಡೋದಿಲ್ಲ ನಿಮ್ಮನ್ನು. ಏನು ಲೀಗಲಾಗಿ ಏನು ಮಾಡ್ಬೇಕಾಗಿರ್ತಲ್ಲ. ದಯಮಾಡಿ ಏನಂದ್ರೆ ಕಮೆಂಟ್ ಮಾಡೋದೆಲ್ಲ ಅವನ್ನೆಲ್ಲ ಬಿಟ್ಬಿಡ್ರಿ, ಹೌದಾ? ಡಿ ಬಾಸ್ ಡಿ ಬಾಸ್, ಅವ್ರ ಫ್ಯಾನ್ ಇವ್ರ ಫ್ಯಾನ್ ಬಿಟ್ಬಿಡ್ರಿ ಮಾರ್ರೆ. ಮೊದಲು ನಿಮ್ಮ ತಂದೆ ತಾಯಿನ ನೋಡಿರಿ, ಹಾಂ, ನಿಮ್ಮ ತಂದೆ ತಾಯಿನ ಸಾಕ್ರಿ ಮೊದಲು, ಹೌದಲ್ಲ? ನಿಮ್ಮ ತಂದೆ ತಾಯಿನ ಸಾಕ್ರಿ, ಆಮೇಲೆ ಬೇರೆ ಹೀರೋಗಳನ್ನ ಪೂಜೆ ಮಾಡಿರಿ ನೀವು. ಅದು ಬಿಟ್ಟು ಅವ್ರು ಹಿಂಗಂದ್ರೆ ಇವ್ರು ಹಿಂಗಂದ್ರೆ, ಇವ್ರು ಹಂಗಂದ್ರೆ ಅವ್ರು ಹಂಗೆ, ಅದು ಎದಕ್ಕಾರ ಬೇಕಂತ ನಿಮಗೆ? ಹಾಂ, ಸುಮ್ಮನೆ ಕೇಸ್ ಆಕ್ಕವು, ನಿಮ್ದು ರೊಕ್ಕ ಹಾಳಾಗತ್ತೆ, ನಿಮ್ಮ ಟೈಮ್ ಹಾಳಾಗತ್ತೆ, ನಿಮ್ಮನ್ನು ಒದ್ದು ಒಳಗೆ ಹಾಕ್ತಾರೆ. ಹಾಂ, ಬೇರೆ ಹೆಣ್ಮಕ್ಳಿಗೆ ಎಲ್ಲ ಹೆಣ್ಮಕ್ಳು ಒಂದೇ, ಎಲ್ಲರೂ ನಿಮ್ಮ ಅಕ್ಕ ತಂಗ್ಯಾರ, ಹಾಂ, ಎಲ್ಲರೂ ನಿಮ್ಮ ಮನ್ಯಾನವ್ರು. ಅವ್ರಿಗೆ ಕಮೆಂಟ್ ಮಾಡಿದೆ, ಅವ್ರಿಗೆ ಕೆಟ್ಟ ಕೆಟ್ಟ ಕಮೆಂಟ್ ಮಾಡಿದೆ, ಅವರೆಲ್ಲ ಸೆಲೆಬ್ರಿಟೀಸ್ ರೀ, ಸಿಕ್ಕೊಂಡು ಸಾಯೋರು ನೀವು, ಹೌದಲ್ಲ? ಅವ್ರೇನಪ್ಪ ಪಿಕ್ಚರ್ ಮಾಡ್ತಾರ, ಫ್ಯಾ ರೊಕ್ಕ ಮಾಡ್ಕೋತಾರ, ಆರಾಮ ಇರ್ತಾರೆ, ಹೌದಾ? ನಡುವು ಅವ್ರ ಹೆಸರು ಹೇಳ್ಕೊಂಡು ಫ್ಯಾನ್ ಫ್ಯಾನ್ ಅಂತಂದು ಸ್ ನಡುವು ಸಾಯೋರು ಯಾರು? ನೀವು. ತಿಳ್ಕೊಳ್ರಿ, ತಿಳ್ಕೊಂಡು ಬುದ್ಧಿ ಮಾಡಿರಿ, ಬುದ್ಧಿ ಇಟ್ಕೋರಿ ಒಂದಿಟ್ಟು ತಿಳ್ಕೊಂಡು. ಅದು ಬಿಟ್ಟು ನಾವು ಫ್ಯಾನ್ ಇವ್ರ ಫ್ಯಾನ್ ಎದಕ್ಕೆ ಬೇಕು ಅವೆಲ್ಲ? ಎದಕ್ಕೆ ಬೇಕಂತವು? ನಿಮ್ದು ನಿಮಗೆ ಉಂಡು ಉಳ್ದಿರ್ತತೆ, ಅವ್ರು ತೊಗೊಂಡು ನೀವೇನು ಮಾಡೋದಿರಿ? ಹಾಂ, ಅವ್ರಿಗೆ ಕಮೆಂಟ್ ಮಾಡೋದಂತ, ಇವ್ರಿಗೆ ಕಮೆಂಟ್ ಮಾಡೋದಂತ, ಇವ್ರಿಗೆ ಬೈಯೋದಂತ, ಅವ್ರಿಗೆ ಬೈಯೋದಂತ. ಯಪ್ಪ ಮರೆ, ನಿಮ್ಮ ತಂದೆ ತಾಯಿನ ಸಾಕ್ರಿ ಮರೆ ಮನ್ಯಾಗ.
ಹಾಂ, ನಿಮ್ಮ ತಂದೆ ತಾಯಿನ ಸಾಕ್ರಿ. ನಿಮ್ಮ ತಂದೆ ತಾಯಿನ ಸಾಕಿದ್ರೆ ಅವನು ನೀವು ಅವರ ದೊಡ್ಡ ಫ್ಯಾನ್ ನಿಮಗೆ ನಿಮಗೆ ಅವರ ಫ್ಯಾನ್ ಆಕ್ಕಾರ ತಂದೆ ತಾಯಿಗಳು. ಅದು ಬಿಟ್ಟು ನೀವು ಮತ್ತೊಬ್ರಿಗೆ ಫ್ಯಾನ್ ಆಗೋದಂತ, ಮತ್ತೊಬ್ರಿಗೆ ಕೆಟ್ಟ ಕೆಟ್ಟ ಕಮೆಂಟ್ ಮಾಡೋದಂತ, ಅದು ಅವ್ರ ಪರ್ಸ್ನಲ್. ಅದು ಎದಕ್ಕೆ ಕಮೆಂಟ್ ಮಾಡಬೇಕು? ಅವ್ರು ಹೆಂಗಾರ ಇರಲಿ, ಏನರ ಇರಲಿ, ಅವ್ರ ಹೆಚ್ಚು ಹೆಸರು ಹೆಚ್ಚಿಸ್ಕೊಳಕ್ಕೆ ಕೆಲವೊಂದಿಷ್ಟು ಮಂದಿ ಅವರಿಗೆ ಇದನ್ನು ಮಾಡೋರು ಇರ್ತಾರೆ. ನೀವು ಯಾಕೆ ನಡುಬರ್ಕ್ ಸಿಕ್ಕೊಂಡು ಸಾಯ್ತೀರಿ? ನೀವು ಒಬ್ಬರು ಸೆಲೆಬ್ರಿಟಿ ಆಗ್ಬೇಕಂತ ಮಾಡಕತ್ತೀರನ? ಒದಿತಾರಲ್ಲಿ ಪೊಲೀಸರು. ಹಾಂ, ನಿಮ್ಗೆ ಆ ತನಿಖೆ ಈ ತನಿಖೆ ಕೇಸ್ ಹಾಕ್ತಾರೆ, ಕೇಸ್ ಹಾಕಿ ರೊಕ್ಕ ವಸೂಲಿ ಮಾಡ್ತಾರೆ ನಿಮ್ಗೆ ದಂಡ ಗಿಂಡ ಹಾಕಿ. ಆಮೇಲೆ ಕಂಪ್ಲೇಂಟ್ ಗಿಂಪ್ಲೇಂಟ್ ಆಗಿ ಕೋರ್ಟ್ ಗೀಟ್ ಕೇಸ್ ಆತಂದ್ರೆ ನಿಮ್ಮ ರೊಕ್ಕ ಹೋಕ್ಕವು, ನಿಮ್ದು ಟೈಮ್ ವೇಸ್ಟ್ ಆಗುತ್ತೆ. ವಿಚಾರ ಮಾಡಿರಿ, ವಿಚಾರ ಮಾಡಿ ಪ್ರತಿಯೊಂದು ಹೆಜ್ಜೆ ಇಡಕ್ಕೆ ಕಲಿಯಿರಿ ದಯಮಾಡಿ. ಯಾಕಂದ್ರೆ ಭಾಳ ವಜ್ಜೆ ಐತಿ ಈಗಿನ ಕಾಲ್ದಾಗ. ನೋಡಿ, ಹೇಳುವಟ್ಟು ಹೇಳೇನಿ, ನಿಮಗೆ ಬಿಟ್ಕೊಟ್ಟಿದ್ದು. ನಮಸ್ಕಾರ.